ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಂಪಲಾದ ಇನ್ಸ್ಟಂಟ್ ರವಾ ದೋಸೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಮಾಡಿ ನೋಡಿ ರವಾ ದೋಸೆ. ಇದು ತೆಳ್ಳಗೆ ಇರುವಂಥ ಗರಿ ಗರಿ ದೋಸೆ ಮಾಡ್ತಾಯಿಲ್ಲ ನಾನು, ಸ್ವಲ್ಪ ದಪ್ಪ ದೋಸೆ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ನೀವು ತೆಳ್ಳಗೇನು ಮಾಡ್ಕೋಬೋದು ಇದನ್ನೇ. ನಾನಿದೀಗ ದಪ್ಪ ದೋಸೆ, ಉದ್ದಿನ ದೋಸೆ ಥರ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೂಡಲೇ ಕೂಡಲೇ ಆಗುತ್ತೆ, ಬೇಗ ಆಗುತ್ತೆ. ಇದಕ್ಕೆ ನಾನೀಗ ಬಾಂಬೆ ರವೆ ತೊಗೊಳ್ತಾ ಇದ್ದೀನಿ. ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಂತ ಹೇಳ್ತಾರೆ, ಮೀಡಿಯಮ್ ಇದರದ್ದು, ಅದನ್ನು ತಗೊಳ್ತಾ ಇದ್ದೀನಿ. ನೀವು ಚಿರೋಟಿ ರವೆ ಇದ್ದರೆ ಅದನ್ನು ತೊಗೋಬೋದು, ಅದಿನ್ನೂ ಚೆನ್ನಾಗಿರುತ್ತೆ. ಬಾಂಬೆ ರವೆ ಸಾಕು, ಚಿರೋಟಿ ರವೆನೇ ಬೇಕು ಅಂತೇನಿಲ್ಲ, ಇದನ್ನು ತೊಗೋಬೋದು. 3 ಗ್ಲಾಸು ರವೆ ಇಲ್ಲಿ ತಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಚೆನ್ನಾಗಿ ನೆನೆ ಹಾಕ್ಕೋಬೇಕು. ನೀವು ಬೇಕು ಅಂದರೆ ಒಂದು ಸಾರಿ ನೀರು ಚೆಲ್ಬೋದು, ಅದರಲ್ಲಿ ಧೂಳು ಏನಾದರೂ ಇದ್ದರೆ ತೆಗೆದು ಒಂದು ಸಾರಿ ನೀರು ಚೆಲ್ಲಿಬಿಟ್ಟು ಮತ್ತೆ ನೀರು ಹಾಕ್ಕೊಂಬಿಡಿ. ಚೆನ್ನಾಗಿ ನೆನೆ ಹಾಕ್ಬಿಟ್ಟು, ಹೆಚ್ಚು ನೀರು ಹಾಕಬೇಡಿ, ಜಸ್ಟ್ ಅದು ಮುಳುಗುವಷ್ಟು ನೀರು ಹಾಕಿಬಿಟ್ಟು ನೆನೆ ಹಾಕ್ಬಿಡಿ. ಅದು ಉಬ್ಬುತ್ತೆ, ನೆನೆದು ನೀರೆಲ್ಲ ಎಳ್ಕೊಂಡಿರತ್ತೆ ಒಂದು 5-10 ನಿಮಿಷ ಬಿಟ್ಟಾಗ. ಅದೇ ರೀತಿ ಒಂದು ಸ್ವಲ್ಪ ಅವಲಕ್ಕಿನ ಒಂದು ಮುಷ್ಟಿ, ಸಣ್ಣ ಮುಷ್ಟಿಯಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ಇಲ್ಲಿ ನಾನು. ನೀವು ಬೇಕಂದರೆ ತೆಳು ಅವಲಕ್ಕಿನೂ ತೊಗೋಬೋದು, ಪೇಪರ್ ಅವಲಕ್ಕಿನೂ ಯಾವುದಾದ್ರೂ ಆಗ್ಬೋದು. ಇದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಕೈಯಲ್ಲಿ ಕಸಗಳೆಲ್ಲ ಇದ್ದರೆ ತೆಗೆದುಬಿಟ್ಟು ನೀರು ಹಾಕಿ ಒಂದೆರಡು ಸಾರಿ ಚೆನ್ನಾಗಿ ತೊಳೀರಿ. ಅದು ಧೂಳಿರತ್ತಲ್ವ, ಗಟ್ಟಿ ಅವಲಕ್ಕಿಯಿಂದ ತೊಳೆಯೋಕ್ಕಾಗತ್ತೆ. ತೆಳು ಅವಲಕ್ಕಿಯಿಂದ ಒಂದು ಸಾರಿ ನೀರು ತೆಗೆದು ಮತ್ತೆ ಇಟ್ಬಿಡಿ, ನೆನೆ ಹಾಕಿ ಇಟ್ಬಿಡಿ ಒಂದು 10 ನಿಮಿಷ. ನೋಡಿ, ರವೆ ಎಲ್ಲ ಚೆನ್ನಾಗಿ ನೆಂದಿದೆ, ಉಬ್ಬಿದೆ, ನೀರೆಲ್ಲ ಎಳ್ಕೊಂಡಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲನೂ ರುಬ್ಕೋಬೇಕಾಗತ್ತೆ ನುಣ್ಣಗೆ. ತುಂಬ ಬೇಗ ಆಗುವಂಥ ತಿಂಡಿ ಸ್ನೇಹಿತರೆ. ಬೆಳಗ್ಗೆ ತಿಂಡಿಗೆ ಏನು ಮಾಡೋದಪ್ಪ ಅಂತ ಚಿಂತೆ ಮಾಡಿ ನೀವು ರಾತ್ರಿ ಮಲಗೋಗಿ ನೆನೆ ಹಾಕಿಲ್ಲ ಅಕ್ಕಿ, ಇನ್ನೇನು ಮಾಡೋದಪ್ಪ ಅಂತ ಬೇಡ. ಇದನ್ನು ರವೆ ಮನೇಲಿದ್ದರೆ, ತಂದಿದ್ದಿದ್ದರೆ ಕೂಡಲೇ ಕೂಡಲೇ ಮಾಡೋಕ್ಕಾಗತ್ತೆ. ಒಂದು 10-10 ನಿಮಿಷ ಸ್ವಲ್ಪ ಗ್ಯಾಪ್ ಬೇಕಾಗತ್ತೆ. ನೆನೆ ಹಾಕು ಒಂದು 5-10 ನಿಮಿಷ ಏನಾದ್ರು ಕೆಲಸ ರೆಡಿ ಮಾಡಿದಾಗ ಅದು ನೆನೆಯುತ್ತೆ. ಮತ್ತು ಇದನ್ನೆಲ್ಲ ಈ ಜೊತೆಯಲ್ಲಿ ಅಕ್ಕಿ ರವೆ ಜೊತೆಯಲ್ಲಿ ಅವಲಕ್ಕಿನೂ ನೆನೆ ಇದು ರುಬ್ಬಕ್ಕೆ ಹಾಕಿದ್ದೀನಿ. ಜೊತೆಯಲ್ಲಿ 1 ಕಪ್ಪು ಮೊಸರು, ಸಿಹಿ ಮೊಸರು ಕೂಡ ರುಬ್ಬಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ರವೆ, ಅವಲಕ್ಕಿ ನೆನೆ ಹಾಕಿರೋದು, ಆಮೇಲೆ 1 ಕಪ್ಪು ಮೊಸರು. ಅದು ಹುಳಿ ಇರಬೇಕು ಅಂತ ಏನಿಲ್ಲ, ಅದು ಮೆತ್ತಗಾಗಕ್ಕಿರೋದು. ಸಿಹಿ ಮೊಸರಾದರೂ ಓಕೆ. ಸೇರಿಸ್ಬಿಟ್ಟು ಈ ಥರ ದೋಸೆ ಹಿಟ್ಟಿನ ಹದಕ್ಕೆ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಒಂದು ಸಾರಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಅರ್ಧ ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತೊಂದು ಸ್ವಲ್ಪ ಚಿಟಿಕೆಯಷ್ಟು ಅಡುಗೆ ಸೋಡಾ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಇನ್ಸ್ಟೆಂಟಾಗಿ ಮಾಡೋದಲ್ವ, ಅಡುಗೆ ಸೋಡಾ ಕೂಡ ಸೇರಿಸಿದ್ದೀನಿ ಇದರಲ್ಲಿ. ಕೂಡಲೇ ಕೂಡಲೇ ಆಗಬೇಕು ಅಂತ ಮಾಡೋದಲ್ವ, ಅದರಿಂದ ಸ್ವಲ್ಪ ಅಡುಗೆ ಸೋಡಾ ಇದ್ದರೆ ಚೆನ್ನಾಗಿ ಬರುತ್ತೆ, ಅದು ಮೆತ್ತಗಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸರಿ ಸರಿಯಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಬಿಟ್ಟು ಮುಚ್ಚಿ ಒಂದು 10 ನಿಮಿಷ ಬಿಟ್ಟರೆ ಸಾಕು, ಹೆಚ್ಚು ಹೊತ್ತು ಬೇಡ. 10 ನಿಮಿಷ ಕಾಲು ಗಂಟೆ. ನೀವು ಅಷ್ಟರಲ್ಲಿ ಚಟ್ನಿನೋ ಸಾಂಬಾರು ಮಾಡೋದಾದರೆ ಮಾಡ್ಕೋಬೋದು, ಬೇರೆ ಅಡುಗೆಗಳನ್ನು ಮಾಡ್ಕೋಬೋದು, ರೆಡಿ ಮಾಡ್ಬೋದು. ಅಷ್ಟರಲ್ಲಿ ಇದೀಗ ಒಂಥರ ಹುಳಿ ಬಂದಂಗೆ ರೆಡಿಯಾಗಿರುತ್ತೆ, ಹುಳಿ ಬಂದಿರುತ್ತೆ. ಹೆಚ್ಚು ಅಂತ ಹುಳಿ ಬರಲ್ಲ, ಹುಳಿ ರುಚಿ ಬರಲ್ಲ, ಆದರೂ ಮೆತ್ತಗಾಗತ್ತೆ ದೋಸೆ, ಮೆತ್ತಗಾಗತ್ತೆ. ಈಗ ದೋಸೆ ಮಾಡ್ಕೊಳ್ಳೋಣ. ಹೆಂಚು ಬಿಸಿಗೆ ಇಟ್ಟಿದ್ದೀನಿ, ದೋಸೆ ಹೆಂಚು. ನೋಡಿ, ಇದಕ್ಕೆ ಎಣ್ಣೆ ಹೆಚ್ಕೊಳ್ತಾ ಇದ್ದೀನಿ. ನೀವು ಸ್ಪೂನಲ್ಲಿ ಹೆಚ್ಚೋದಾದರೆ ಹಚ್ಕೊಳ್ಳಿ, ನಾನಿದು ಹಾಳೆ, ಅಡಿಕೆ ಹಾಳೆದು ಚೆನ್ನಾಗಿರತ್ತೆ, ಸುಲಭ ಆಗತ್ತೆ ಅಂತ ಇದಕ್ಕೆ ದೋಸೆ ಮಾಡ್ಕೊತಾ ಇದ್ದೀನಿ. ನೀವು ತೆಳ್ಳಗಂದರೆ ತೆಳ್ಳಗೂ ಮಾಡ್ಕೋಬೋದು, ದಪ್ಪ ಅಂದರೆ ದಪ್ಪ ಮಾಡ್ಬೋದು. ನಾನಿಲ್ಲಿ ಮೀಡಿಯಮ್ ಮಾಡಿದ್ದೀನಿ, ತುಂಬ ತೆಳ್ಳಗೂ ಅಲ್ಲ, ತುಂಬ ದಪ್ಪ ಅಲ್ಲ, ಆ ಥರ ಮಾಡಿದ್ದೀನಿ. ಬೇಕು ಅಂದರೆ ನೀವು 2 ಸೌಟು ಹಾಕಿ ದಪ್ಪ ಮಾಡ್ಕೋಬೋದು, ಅಥವಾ ಸ್ವಲ್ಪ ಕಡಿಮೆ ಹಾಕಿ ತೆಳ್ಳಗೇನೂ ಮಾಡ್ಬೋದು. ತೆಳ್ಳಗೇನೂ ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ, ಗರಿ ಗರಿ ಬರುತ್ತೆ. ನಾನು ಮಾಡಿಲ್ಲ ಇಲ್ಲಿ ಅಷ್ಟೇ. ನೋಡಿ, ದೋಸೆ ಆಗಿದೆ. ಬೇಕು ಅಂದರೆ ಮೇಲಿಂದ ತುಪ್ಪ ಎಣ್ಣೆ ಏನಾದರೂ ಹಾಕ್ಕೋಬೋದು. ನಮ್ಮಲ್ಲಿ ಅದು ಯಾರಿಗೂ ಇಷ್ಟ ಇಲ್ಲ, ಅದಕ್ಕೆ ಹಾಕ್ತಾಯಿಲ್ಲ. ತುಪ್ಪ ಎಣ್ಣೆನೇನು ಹಾಕ್ತಾಯಿಲ್ಲ, ಹಾಗೆ ತಿರುವಿ ಹಾಕ್ತಾಯಿದ್ದೀನಿ. ನೋಡಿ, ಅಡಿ ಕೆಂಪಗಾಗಿರುತ್ತೆ. ತಿರುವಿ ಹಾಕಿದ ಮೇಲೂ ಎರಡು ಕಡೆಯೂ ಕೆಂಪಗಾಗಿ ಬೇಯಿಸ್ಕೊಂಡು ಅದನ್ನು ತೆಗೆದ್ರೆ ಆಯಿತು. ಮೆತ್ತಗಿರುವ ದೋಸೆ ಆಗುತ್ತೆ. ತುಂಬ ಮೆತ್ತಗಿನದು, ದಪ್ಪ ಮಾಡಿದರೆ ಮೆತ್ತಗೆ ದೋಸೆ ಆಗುತ್ತೆ, ತೆಳ್ಳಗೆ ಮಾಡಿದರೆ ಗರಿ ಗರಿ ದೋಸೆ ಆಗುತ್ತೆ. ನೋಡಿ, ಉದ್ದಿನ ದೋಸೆ ಥರನೇ ದೋಸೆ ಆಗುತ್ತೆ. ಚಟ್ನಿ ಜೊತೆನೋ ಸಾಂಬಾರು ಜೊತೆನೋ ನೀವು ಸೇರಿಸ್ಕೊಂಡು ತಿನ್ನಬಹುದು. ಇದೇ ಥರ ಎಲ್ಲ ದೋಸೆ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗ ಆಗುವಂಥದ್ದು. ಬೆಳಗ್ಗೆ ಏನಪ್ಪ ಮಾಡೋದು, ಅರ್ಜೆಂಟು, ಲೇಟಾಯಿತು, ಏಳುವಾಗ ಲೇಟಾಯಿತು, ಅಕ್ಕಿ ನೆನೆ ಹಾಕಿಲ್ಲ, ಈ ಥರ ಎಲ್ಲ ಇದ್ದರೆ ಇದನ್ನು ಮಾಡ್ಕೋಬೋದು. ಏನಾದರೂ ಒಂದು ವೆರೈಟಿ, ಬೆಳಿಗ್ಗೆ ಏನೆಲ್ಲ ಬೇಕು ಅಂತಲೂ ಮಾಡ್ಕೋಬೋದು, ವೆರೈಟಿ ಆಗುತ್ತೆ. ಬೆಳಗ್ಗೆ 25 ಯಾವಾಗಲೂ ಏನು ಮಾಡೋದಪ್ಪ ಅನ್ನೋ ಚೆಂಚಾಗಿ ಅದೊಂದು ವೆರೈಟಿ ತಿಂಡಿ. ನೀವು ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಸಾಂಬಾರು ಜೊತೆ ತಿನ್ಬೋದು, ಚಟ್ನಿ ಜೊತೆ ತಿನ್ಬೋದು. ನಿಮಗೆ ಹೇಗೆ ಅನ್ನಿಸ್ತು ಈ ತಿಂಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.